ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ವಿಜಯಪುರ ವರದಿ. 18ನೇ ವಾರ್ಡಿನಲ್ಲಿ ಕಾಮಗಾರಿ ಕೆಲಸದ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪುರಸಭೆ 18ನೇ ವಾರ್ಡನ್ನ ಮಾದರಿ ವಾರ್ಡನ್ನಾಗಿ ಅಭಿವೃದ್ಧಿಪಡಿಸಲು ಪಣತೊಟ್ಟಿದ್ದೇನೆ. 18ನೇ ವಾರ್ಡ್ ಪುರಸಭೆ ಸದಸ್ಯ ಎ.ಆರ್ ಹನೀಫುಲ್ಲಾ. ವಿಜಯಪುರ ಪಟ್ಟಣದ ಕೋಲಾರ ರಸ್ತೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವ ಪುರಸಭೆ 18ನೇ ವಾರ್ಡ್ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರಾದ ಎ.ಆರ್ ಹನೀಫುಲ್ಲಾರವರು ತಮ್ಮ 18ನೇ ವಾರ್ಡ್ ವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕೆಲಸಗಳು ನಡೆದಿವೆ. ಈಗಲೂ ವಾರ್ಡಿನಲ್ಲಿ ಕಾಮಗಾರಿ ಕೆಲಸಗಳು ನಡೆಯುತ್ತಿದೆ. ಈಗ ವಾರ್ಡಿನಲ್ಲಿ ನೀರಿನ ಸಮಸ್ಯೆ ಯಾವುದೇ ತೊಂದರೆ ಇಲ್ಲವಾಗಿದೆ. ವಾರ್ಡಿನಲ್ಲಿ ಯಾರೇ ಕಷ್ಟಗಳಿಗೆ ತಕ್ಷಣ ಸ್ಪಂದಿಸುವ ವ್ಯಕ್ತಿ ಹನೀಫುಲ್ಲಾರವರು. ಇವರು ಉತ್ತಮ ಭಾಷಣಗಾರ. ಇವರು ಯಾವುದೇ ವಿಷಯದ ಬಗ್ಗೆ ಮಾತನಾಡುವಾಗ ಎಲ್ಲ ವಿಷಯಗಳನ್ನ ತಿಳಿದುಕೊಂಡು ಮಾತನಾಡುವ ಸ್ವಭಾವವುಳ್ಳಂತಹ ವ್ಯಕ್ತಿ. ಈ 18ನೇ ವಾರ್ಡ್ ಬಶೀರ್ ಖಾನ್ ಲೇಔಟ್, ಇದಕ್ಕೆ ಮತ್ತೊಂದು ಹೆಸರು ಕೋಳಿ ಫಾರಂ ಅಂತಲೂ ಕರೆಯುವ ವಾಡಿಕೆ. ಈ ರಸ್ತೆ ಉತ್ತಮ ಗುಣಮಟ್ಟದಿಂದ ಸಿಸಿ ರಸ್ತೆ ಕಾಮಗಾರಿ ಕೆಲಸ ಪ್ರಾರಂಭದಿಂದ ತಾನೇ ಸ್ವತಃ ನಿಂತು ಸಿಸಿ ರಸ್ತೆಯ ಕಾಮಗಾರಿ ಕೆಲಸವನ್ನ ವೀಕ್ಷಿಸುತ್ತಿದ್ದರು. ಈ 18ನೇ ವಾರ್ಡ್ ಬಶೀರ್ ಖಾನ್ ಲೇಔಟ್, ಇದಕ್ಕೆ ಮತ್ತೊಂದು ಹೆಸರು ಕೋಳಿ ಫಾರಂ ರಸ್ತೆಯಲ್ಲಿ ಅಕ್ಕಪಕ್ಕಗಳಲ್ಲಿ ವೈಜ್ಞಾನಿಕವಾಗಿ ಉತ್ತಮ ಸಿಸಿ ಚರಂಡಿ, ಪ್ರತಿ ಮನೆಗಳ ಮುಂದೆ ನೀರಿನ ವ್ಯವಸ್ಥೆ, ಹಾಗೆ ಪ್ರತಿ ಮನೆಗಳ ಮುಂದೆ ಗಿಡ ನೆಡಲು ವ್ಯವಸ್ಥೆಯನ್ನ ಸಹ ಇವರ ನೇತೃತ್ವದಲ್ಲಿ ನಡೆಯುತ್ತಿದೆ. ಎಲ್ಇಡಿ ಬೀದಿ ದೀಪಗಳನ್ನು ಅಳವಡಿಸಲಾಗುತ್ತಿದೆ. ಪುರಸಭೆ 18ನೇ ವಾರ್ಡ್ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರಾದ ಎ.ಆರ್ ಹನೀಫುಲ್ಲಾ ಕಾಮಗಾರಿ ವೀಕ್ಷಿಸುತ್ತಾ ಅವರು ಮಾತನಾಡಿದರು. ನಗರೋತ್ಪನ್ನ ಮೂರನೇ ಯೋಜನೆಯಲ್ಲಿ ಬಶೀರ್ ಖಾನ್ ಲೇಔಟ್ನಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿಸುತ್ತಿದ್ದೇನೆ. ಈ ಬಶೀರ್ ಖಾನ್ ಲೇಔಟ್ನಲ್ಲಿ ರಸ್ತೆ ಮತ್ತು ಚರಂಡಿ ತೀವ್ರ ಹದಗೆಟ್ಟಿದ್ದು ತುಂಬಾ ಕಳಪೆಯಾಗಿತ್ತು. ಅದಕ್ಕೋಸ್ಕರ ನಾನು ನಗರೋತ್ಪನ್ನದ ಮೂರರಲ್ಲಿ ಈ ಯೋಜನೆಯನ್ನ ಕೈಗೊಳ್ಳುತ್ತಿದ್ದೇನೆ. ಜೊತೆಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸಹ ಇದಕ್ಕೆ ಜಂಟಿಯಾಗಿ 3 ಕೋಟಿ ರೂಪಾಯಿಗಳು ಇತ್ತು. ಅದರಲ್ಲಿ 10 ಲಕ್ಷ ಅನುದಾನವನ್ನ ಈ 18ನೇ ವಾರ್ಡ್ ವ್ಯಾಪ್ತಿಗೆ ಕೊಟ್ಟಿದ್ದಾರೆ. ನಗರೋತ್ಪನ್ನ ಮೂರರಲ್ಲಿ 20 ಲಕ್ಷ, ಒಟ್ಟು 30 ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನ ಇವತ್ತು ಸಿಸಿ ಚರಂಡಿ, ಸಿಸಿ ರಸ್ತೆಗಳನ್ನ ಮಾಡಿಸುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಒಂದು ರಸ್ತೆಗೆ ಉತ್ತಮವಾದ ಎಲ್ಇಡಿ ಬೀದಿ ದೀಪವನ್ನ ಅಳವಡಿಸಲಾಗುವುದು. ಪರಿಸರ ಸ್ನೇಹಿಯಾಗಿ ಪ್ರತಿ ಮನೆಗಳ ಮುಂದೆ ಗಿಡಗಳನ್ನ ನೆಡುವ ಕಾರ್ಯಕ್ರಮವನ್ನ ಇಟ್ಟುಕೊಂಡು ಮತ್ತು ಗಿಡಗಳನ್ನ ಬೆಳೆಸುವುದಕ್ಕಾಗಿ ಹಾಗೂ ಎಲ್ಲ ಅನುಕೂಲವಾಗುವಂತೆ ರಸ್ತೆ ಹಾಕಲಾಗಿದೆ. ಮತ್ತು ನಗರೋತ್ಪನ್ನ ಮೂರರಲ್ಲಿ ನನ್ನ ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ಸುಜ್ಞಾನ ನಗರ ವಾಲ್ಮೀಕಿ ಪಾರ್ಕ್ ಸುತ್ತಮುತ್ತ ಸಿಸಿ ಚರಂಡಿ ಮತ್ತು ವಾಲ್ಮೀಕಿ ಪಾರ್ಕ್ ಸಹ ಅಭಿವೃದ್ಧಿ ಪಡಿಸಲಾಗಿದೆ. ವಾಲ್ಮೀಕಿ ಪಾರ್ಕಿನಲ್ಲಿ ಅಳವಡಿಸಲಾಗಿದ್ದ ಆಧುನಿಕ ಉಪಕರಣಗಳಾದ ಮಕ್ಕಳ ಆಟವಾಡುವ ಸಾಮಾನುಗಳು ಹಾಗೂ ಸಂಪನ್ನು ಈ ಎಲ್ಲ ಕಾಮಗಾರಿ ಕೆಲಸ ಪೂರ್ಣವಾಗುತ್ತದೆ. ಅದನ್ನ ಅತಿ ಶೀಘ್ರದಲ್ಲಿಯೇ ಮುಂದಿನ ಶನಿವಾರದಂದು ಕೇಂದ್ರ ಮಾಜಿ ಸಚಿವರು, ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಲೋಕಾರ್ಪಣೆಯನ್ನ ಮಾಡುತ್ತಾರೆ ಎಂದು ವಿಜಯಪುರ ಪುರಸಭೆ 18ನೇ ವಾರ್ಡಿನ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರಾದ ಎ.ಆರ್ ಹನೀಫುಲ್ಲಾರವರು ಮಾತನಾಡಿ ತಿಳಿಸಿದರು. ಈ ಸಮಯದಲ್ಲಿ ವಿಜಯಪುರ ಪಟ್ಟಣದ ರಾಜೀವ್ ನಗರದ ಕಾಂಗ್ರೆಸ್ ಮುಖಂಡರಾದ ಜಗನ್ನಾಥ್ ಹಾಗೂ ಈ ಭಾಗದ ಮುಸ್ಲಿಂ ಸಮುದಾಯದ ಮುಖಂಡರು ಹಾಜರಿದ್ದರು.
ನಗರೋತ್ಥಾನ 3ರ ಯೋಜನೆಯಲ್ಲಿ ಈ ಒಂದು ಬಶೀರ್ ಖಾನ್ ಲೇಔಟಿನ ಕಾಮಗಾರಿ ಪ್ರಾರಂಭ ಆಗಿದೆ. ಈ ಒಂದು ಬಶೀರ್ ಖಾನ್ ಲೇಔಟಲ್ಲಿ ರಸ್ತೆ ಮತ್ತು ಚರಂಡಿ ತೀರಾ ಹದಗೆಟ್ಟಿದ್ದು, ತುಂಬ ಕಳಪೆಯಾಗಿತ್ತು ರೋಡು. ಅದಕ್ಕೋಸ್ಕರ ನಾವು ನಗರೋತ್ಥಾನ 3ರಲ್ಲಿ ನಾವು ಈ ಒಂದು ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದೀವಿ. ಜೊತೆಯಲ್ಲಿ ಏನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸಹ ಇದಕ್ಕೆ ಜಾಯಿಂಟಾಗಿ ಏನು 3 ಕೋಟಿ ರೂಪಾಯಿ ಇತ್ತು, ಅದರಲ್ಲಿ ನಮಗೆ ಒಂದು 10 ಲಕ್ಷ ರೂಪಾಯಿ ಅನುದಾನವನ್ನು ಈ 18ನೇ ವಾರ್ಡಿನ ವ್ಯಾಪ್ತಿ ಕೊಟ್ಟಿದ್ದಾರೆ. ನಗರೋತ್ಥಾನ 3ರಲ್ಲಿ 20 ಲಕ್ಷ, ಒಟ್ಟು 30 ಲಕ್ಷ ರೂಪಾಯಿ ಕಾಮಗಾರಿಯನ್ನು ಇವತ್ತು ಸಿಸಿ ಚರಂಡಿ ಮತ್ತು ಸಿಸಿ ರಸ್ತೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ರೋಡ್ಗೆ ಒಂದು ಒಳ್ಳೆಯ ಏನು LED ದೀಪಗಳನ್ನು ಅಳವಡಿಸ್ತಕ್ಕಂಥ ವ್ಯವಸ್ಥೆ ಕೂಡ ಸಹ ನಾವು ಮಾಡ್ತೀವಿ. ಮತ್ತು ಪರಿಸರ ಸ್ನೇಹಿಯಾಗಿ ಪ್ರತಿ ಮನೆ ಮುಂದ್ಗಡೆ ಒಂದೊಂದು ಗಿಡವನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಗಿಡ ಬೆಳೆಸೋದಕ್ಕೂ ಅದಕ್ಕೆ ಜಾಗವನ್ನು ಕೊಟ್ಟು ಅದಕ್ಕೊಂದು ಪಾಟನ್ನು, ಪಾತ್ರೆಯನ್ನು ಸಹ ಮಾಡ್ತಾ ಇದ್ದೀವಿ. ಈ ಒಂದು ಕಾಮಗಾರಿಯನ್ನು ಅತಿ ಶೀಘ್ರದಲ್ಲಿಯೇ ಈ ರಸ್ತೆಯನ್ನು ಏನು ಕೇಂದ್ರದ ಮಾಜಿ ಸಚಿವರು, ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪನವರು, ಈ ಕ್ಷೇತ್ರದ ಶಾಸಕರು ಬಂದು ಈ ರಸ್ತೆಯನ್ನ ಲೋಕಾರ್ಪಣೆ ಮಾಡಲಿದ್ದಾರೆ. ಮುಂದಿನ ಶನಿವಾರ ಅವರು ಈ ಒಂದು ರಸ್ತೆಯನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಮತ್ತೆ ನಗರೋತ್ಥಾನ 3ರಲ್ಲಿ ನನ್ನ ವಾರ್ಡಿನ ವ್ಯಾಪ್ತಿಗೆ ಬರ್ತಕ್ಕಂತಹ ಸುಜ್ಞಾನ್ ನಗರ, ಅಂದರೆ ವಾಲ್ಮೀಕಿ ಪಾರ್ಕ್ ಸುತ್ತಮುತ್ತ ಸಿಸಿ ಚರಂಡಿ ಮತ್ತು ವಾಲ್ಮೀಕಿ ಪಾರ್ಕ್ ಸಹ ಅಭಿವೃದ್ಧಿಪಡಿಸಲಾಗಿದೆ. ಅದನ್ನು ಸಹ ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂತಹ ಕೆಎಚ್ ಮುನಿಯಪ್ಪನವರು ಅದನ್ನು ಸಹ ಪಾರ್ಕಲ್ಲಿರ್ತಕ್ಕಂತಹ ಏನು ನಾವು ಆಧುನಿಕ ಸಲಕರಣೆಗಳನ್ನು ಮಾಡಿದ್ದೀವಿ, ಮಕ್ಕಳ ಆಟದ ಸಾಮಾನುಗಳು ಹಾಗೂ ಸಂಪನ್ನ ಲೋಕಾರ್ಪಣೆಯನ್ನು ಸಹ ಆ ದಿವಸನೇ ಮಾಡಲಿದ್ದಾರೆ. 18ನೇ ವ್ಯಾಪ್ತಿಯಲ್ಲಿ ಏನು ಮೊದಲು ಕಳೆದ ಬಾರಿ 24, 25 ದಿವಸಕ್ಕೆ ನೀರು ಬರ್ತಾ ಇತ್ತು. ಇವಾಗ 4ರಿಂದ 5 ದಿವಸಗಳಿಗೆ ನೀರನ್ನು ಪೂರೈಸಲಾಗ್ತಾ ಇದೆ. ಇಡೀ 18ನೇ ವಾರ್ಡನ್ನು ನಾನು ಎಲ್ಲ ಪೂರ್ತಿಯಾಗಿ ಅಭಿವೃದ್ಧಿಪಡಿಸಿ, ಏನು ಮೂಲ ಸೌಕರ್ಯಗಳು ಜನಗಳಿಗೆ ಚರಂಡಿ, ನೀರು, ದೀಪ ಮತ್ತು ಏನು ಕ್ಲೀನಿಂಗ್ ಇದೆ, ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಪೂರ್ಣಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ನಿಮ್ಮ ಈ ಒಂದು ಟಿವಿ ಮಾಧ್ಯಮದಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ನನ್ನ ಹೆಸರು ಎ.ಆರ್ ಹನೀಫುಲ್ಲಾ ಅಂತ, ವಿಜಯಪುರ ಪುರಸಭೆಯ 18ನೇ ವಾರ್ಡಿನಲ್ಲಿ ಗೆದ್ದಿರ್ತಕ್ಕಂತಹ ನಾನು ಸದಸ್ಯ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.